ನಮಸ್ಕಾರ ಪ್ರೀತಿಯ ಬಂಧುಗಳೇ, ಮನಸ್ಸಿಗೆ ಶಾಂತಿ ಹಾಗೂ ಜೀವನಕ್ಕೆ ಬೆಳಕನ್ನು ನೀಡುವ Aadyatma prapancha the spirit of Hindu ಚಾನೆಲ್ಗೆ ನಿಮಗೆಲ್ಲ ಹೃದಯಪೂರ್ವಕ ಸ್ವಾಗತ. ಶ್ರೀದೇವಿ ದಿವ್ಯದರ್ಶನ ಸ್ಕಂದ 2. ಸುದರ್ಶನನು ತಾಯಿಯ ಜೊತೆ ಬಂದಿರುವುದನ್ನು ಕೇಳಿದ ಸುಬಾಹುವು ಅವರಿಗೆ ಒಂದು ಮನೆಯನ್ನು ಬಿಟ್ಟುಕೊಟ್ಟನು. ಅನೇಕ ರಾಜರು ಅಕ್ಷೋಹಿಣಿ ಸೈನ್ಯ ಸಮೇತರಾಗಿ ಬಂದಿರುವಾಗ ಸುದರ್ಶನ ಏಕಾಂಗಿಯಾಗಿರುವುದನ್ನು ಏಕಾಂತದಲ್ಲೇ ಚಿಂತಿಸತೊಡಗಿದನು. ಅದೇ ವೇಳೆಗೆ ಯುಧಾಜಿತನು ಎಲ್ಲ ರಾಜರನ್ನುದ್ದೇಶಿಸಿ ತಾನು ಸುದರ್ಶನನನ್ನು ಕೊಂದು ಶಶಿಕಲೆಯನ್ನು ಶತ್ರುಜಿತನಿಗೆ ಒಪ್ಪಿಸುವೆನೆಂದು ಶಪಥ ಮಾಡಿದನು. ಆಗ ಕೇರಳ ದೇಶಾಧಿಪತಿಯು, ಇದು ಅಧರ್ಮ, ಅನ್ಯಾಯ, ಸ್ವಯಂವರವೆಂದರೆ ರಾಜಕುಮಾರಿಯ ಇಷ್ಟ, ಋಣಾನುಬಂಧ, ದೇವಿಯ ಅನುಗ್ರಹ, ಧರ್ಮೋ ಜಯತಿ ನಾಧರ್ಮ, ಸತ್ಯಂ ಜಯತಿ ನಾನೃತಂ ಎಂಬುದು ತಿಳಿದಿಲ್ಲವೇ? ನಾವು ಮಾತ್ರ ಪರಸ್ಪರ ಹೋರಾಡಬಾರದು. ರಾಜಕುಮಾರಿಯು ವರಿಸುವ ವಿಷಯದಲ್ಲಿ ಸಂಪೂರ್ಣ ಸ್ವತಂತ್ರಳು ಎಂದನು. ಯುಧಾಜಿತನಿಗೆ ಸಹನೆ ಮೀರಿತು. ಆದರೂ ಚಾಣಾಕ್ಷ, ರಾಜರೇ, ಬ್ರಾಹ್ಮಣರಿಗೆ ವೇದ ತತ್ವಜ್ಞಾನದ ಬಲವಿರುವಂತೆ ರಾಜರಾದ ನಮಗೆ ಧನುರ್ಬಾಣವೇ ಬಲವು. ವಿವಾಹ ಕಾಲದಲ್ಲಿ ಬಲವೇ ಶುಲ್ಕವು. ಬಲಶಾಲಿಯಾದವನು ಶಶಿಕಲೆಯನ್ನು ಪಡೆಯಲಿ. ಅಷ್ಟೇಕೆ, ಸುಬಾಹು ರಾಜನ ಅಭಿಪ್ರಾಯವನ್ನು ಕೇಳೋಣ ಎಂದನು. ಅದಕ್ಕೆ ಸುಬಾಹು, ನನ್ನ ಮಗಳು ಭಗವತಿಯ ಸಂಕಲ್ಪದಂತೆ ಸುದರ್ಶನನನ್ನು ಮನಸ್ಸಿನಲ್ಲಿಯೇ ವರಿಸಿರುತ್ತಾಳೆ. ಮಗಳ ಮನಸ್ಸು ನನ್ನ ವಶದಲ್ಲಿಲ್ಲವು. ಸುದರ್ಶನನು ಯಾರ ಸಹಾಯವಿಲ್ಲದೆ ಸಮಾಧಾನವಾಗಿರುವನು. ಅವನೂ ಸಹ ಆದಿಶಕ್ತಿಯ ಪ್ರೇರಣೆಯಿಂದ ಬಂದಿರುವನು. ಅವನ ಅಭಿಪ್ರಾಯವಾದರೋ ಸರ್ವರನ್ನು ಸಂರಕ್ಷಿಸುವವಳು ಸರ್ವಮಂಗಳೆಯು. ನನಗೆ ಶತ್ರುಗಳಿಲ್ಲ. ಬ್ರಹ್ಮವಿದ್ಯಾ ಸ್ವರೂಪಿಣಿಯಾದ ದೇವಿಯ ದರ್ಶನವಾದ ಮೇಲೆ ನನಗೆ ಶತ್ರುಭಾವವೇ ಇಲ್ಲ. ದೈವಬಲದ ಮುಂದೆ ಯಾರೂ ಇಲ್ಲ. ನಾನು ಅದೃಷ್ಟದೇವತೆಯ ಅಧೀನ. ನನಗೆ ಸಂದೇಹ, ದಿಗಿಲು, ಆತಂಕ, ಆಲೋಚನೆಗಳಿಲ್ಲ. ಜಯ ಪರಾಜಯಗಳು ದೇವಿಗೆ ಸೇರಿದ್ದು. ಅದರಿಂದ ನನಗೆ ಮಾನ ಅವಮಾನವಿಲ್ಲ. ಯಾರೂ ಮತ್ತೊಬ್ಬರಿಗೆ ಮರಣವನ್ನು ಕೋರಬಾರದು. ಕರ್ಮತತ್ವ ಸ್ವರೂಪವು ದೇವಿಗೆ ಮಾತ್ರ ತಿಳಿದಿದೆ. ಅದೃಷ್ಟವಿರುವವನನ್ನು ಯಾರೂ ಕೊಲ್ಲಲಾರರು. ನನಗೆ ಯುಧಾಜಿತನ ಭಯವಿಲ್ಲ. ದೇವಿಯ ದಯೆಯಿಂದ ಶಾಂತನಾಗಿರುವೆನು. ಸ್ಮರಣಂ ಸತತಂ ನಿತ್ಯಂ ಭಗವತ್ಯ ಕರೋಮ್ಯಹಂ ವಿಶ್ವಸ್ಯ ಜನನೀ ದೇವಿ ಕಲ್ಯಾಣಂ ಸಾ ಕರಿಷ್ಯತಿ. ಸರ್ವಸಮರ್ಥಳಾದ ದೇವಿಯನ್ನು ಸದಾ ಸ್ಮರಿಸುವೆನಾದ್ದರಿಂದ ಸರ್ವಸಂರಕ್ಷಕಳಾದುದರಿಂದ ಮಂಗಳವನ್ನುಂಟು ಮಾಡುವಳು. ಚಂಡಿಕಾದೇವಿಯ ಆಜ್ಞೆಯಂತೆ ಬಂದಿರುವೆನು. ನನ್ನನ್ನು ದ್ವೇಷಿಸುವವರಿಗೂ ದೇವಿಯೇ ಫಲವನ್ನು ಕೊಡುತ್ತಾಳೆ ಎಂದನು.
ಸ್ವಯಂವರದ ದಿನ ಮಂಟಪದಲ್ಲಿ ಸರ್ವರೀತಿಯಲ್ಲಿ ಅಲಂಕರಿಸಲ್ಪಟ್ಟ ಪೀಠಗಳಲ್ಲಿ ರಾಜಕುಮಾರರು ವಿರಾಜಮಾನರಾದರು. ಶಶಿಕಲೆಯು ಮಂಗಳ ಸ್ನಾನ ಮಾಡಿ ಶುಚಿರ್ಭೂತಳಾಗಿ ಮಂಗಳ ದ್ರವ್ಯಗಳನ್ನು ಧರಿಸಿ ಶೋಭಾಯಮಾನಳಾಗಿ ಶ್ರೀದೇವಿಯ ಧ್ಯಾನದಲ್ಲಿ ಮಗ್ನಳಾದಳು. ಮಹಾರಾಜ ಸುಬಾಹು ಮಗಳನ್ನು ಸ್ವಯಂವರ ಮಂಟಪಕ್ಕೆ ಸರಿಯಾಗಿ ಬರುವಂತೆ ಹೇಳಿದನು. ಅದಕ್ಕೆ ಶಶಿಕಲೆಯು ಕಾಮಾಭಿಲಾಷೆಯಿಂದ ಕಾದು ಕುಳಿತಿರುವ ಅರಸುಕುಮಾರರ ಮುಂದೆ ಸುಳಿಯುವುದೂ ಇಲ್ಲ. ಆದಿಶಕ್ತಿಯ ಆಜ್ಞೆಯಂತೆ ಸುದರ್ಶನನು ನನ್ನ ಪತಿಯು, ಸಭೆಯಲ್ಲಿ ಕುಳಿತಿರುವವರು ಪರಪುರುಷರು. ಜಗನ್ಮಾತೆಯ ಮಾತನ್ನು ಮೀರಿ ಸೂಳೆಯಂತೆ ಸಭೆಯಲ್ಲಿ ಸುತ್ತಲಾರೆ. ದಯವಿಟ್ಟು ಸುದರ್ಶನನಿಗೆ ಕೊಟ್ಟು ವಿವಾಹ ಮಾಡಿ ಎಂದಳು. ಸುಬಾಹು ಬೇರೆ ಮಾರ್ಗವನ್ನು ಕಾಣದೆ ಮಗಳ ಮಂಗಳ ಸಂಕಲ್ಪವನ್ನು ಸಭೆಯಲ್ಲಿ ಘೋಷಿಸಿದನು. ಯುಧಾಜಿತನಿಗೆ ಮಾತ್ರ ಅಹಂಕಾರ, ಅಸಹನೆ ಇದ್ದುದರಿಂದ ಸುಬಾಹುವಿನ ಮಾತನ್ನು ಸಹಿಸಲಿಲ್ಲ. ಶಶಿಕಲೆಯನ್ನು ಅಪಹರಿಸಿ ತನ್ನ ಪರಾಕ್ರಮವನ್ನು ತೋರಿಸುವೆನು ಎಂದನು. ಪತಿವ್ರತೆಯಾದ ಶಶಿಕಲೆಯು ಸುದರ್ಶನನಂತೆ ಸುಖವಾಗಿ ದೇವಿಯ ಧ್ಯಾನದಲ್ಲಿ ತನ್ಮಯಳಾದಳು. ನಂತರ ತಂದೆಯನ್ನು ಕರೆದು, ಸುದರ್ಶನನಿಗೆ ನನ್ನನ್ನು ವಿದ್ಯುಕ್ತವಾಗಿ ವಿವಾಹ ಮಾಡಿ ಕಳುಹಿಸಿಕೊಡಿ. ಮುಂದಿನ ಪರಿಣಾಮ ದೇವಿಯ ಇಚ್ಛೆಯಿದ್ದಂತಾಗಲಿ. ಭಕ್ತಿಗೆ ಭಗವತಿಯು ಒಲಿದು ಧರ್ಮವನ್ನು ರಕ್ಷಿಸುವಳು. ನೀವು ಅಧೈರ್ಯ ಹೊಂದದಿರಿ. ವಿವಾಹವಾದ ಮೇಲೆ ಪತಿಯೊಡನೆ ಹೊರಟಾಗ ಯುದ್ಧ ಸಂಭವಿಸಿದರೆ ಸುದರ್ಶನನು ನನ್ನನ್ನು ರಕ್ಷಿಸುವನು. ಅವನು ಅಕಸ್ಮಾತ್ ಸತ್ತರೆ ನಾನು ಸತ್ತು ದೇವಿಯನ್ನು ಸಂತೋಷಗೊಳಿಸುವೆನು. ಧರ್ಮದೇವತೆಯಾದ ಜಗನ್ಮಾತೆಯ ಆಜ್ಞಾಪಾಲನಕ್ಕಿಂತ ಆನಂದದ ಸಂಗತಿ ಬೇರೆ ಯಾವುದಿದೆ ಎಂದಳು. ಸುಬಾಹು ಸಮಾಧಾನಗೊಂಡನು. ಪುರೋಹಿತರನ್ನು ಕರೆಸಿ ಶಾಸ್ತ್ರೋಕ್ತವಾಗಿ ಶುಭ ಕಾರ್ಯಗಳನ್ನು ಮಾಡಿಸಿ ಶಶಿಕಲೆ ಸುದರ್ಶನನ ವಿವಾಹವನ್ನು ಅರಮನೆಯಲ್ಲಿ ರಹಸ್ಯವಾಗಿ ನಡೆಸಿದನು. ಅಳಿಯನಿಗೆ ಅಪಾರ ಸಂಪತ್ತು, ಸೈನ್ಯಗಳನ್ನು, ಮಗಳಿಗೆ ಅಮೂಲ್ಯ ವಸ್ತುಗಳನ್ನು, ಸಖೀ ಜನರನ್ನು ಕೊಟ್ಟು ಕಳುಹಿಸಿದನು. ಹೃದಯ ತುಂಬಿ ಆಶೀರ್ವದಿಸಿ ಅಳಿಯ ಮಗಳ ಬೆಂಗಾವಲಿಗೆ ತಾನೂ ಸೈನ್ಯ ಸಮೇತ ಹೊರಟನು. ಸುಬಾಹುವು ಸಮಸ್ತ ರಾಜರಿಗೂ ನಡೆದ ಸುದ್ದಿಯನ್ನು ತಿಳಿಸಿ ಸನ್ಮಾನ ಮಾಡಿದನು. ಯುಧಾಜಿತನ ಹೊರತು ಎಲ್ಲರೂ ಶಶಿಕಲೆಯ ಪಾತಿವ್ರತ್ಯವನ್ನು ಮೆಚ್ಚಿ ಸುಬಾಹುವನ್ನು ಸ್ತುತಿಸಿ ಹೊರಟು ಹೋದರು. ಸುದರ್ಶನ ಪತ್ನಿ ಸಮೇತನಾಗಿ ಭವಾನೀ ಮಂತ್ರವನ್ನು ಜಪಿಸುತ್ತಾ ರಥದಲ್ಲಿ ಹೊರಟನು. ಕಾಶಿರಾಜನು ಸುದರ್ಶನ ಕಡೆ ನಿಂತನು. ಯುಧಾಜಿತನು ಶತ್ರುಜಿತುವಿನೊಡನೆ ಹೊರಟನು. ಸುದರ್ಶನನು ಹುಟ್ಟಲಿಲ್ಲ ಎನ್ನಿಸಿಬಿಡುವೆನು ಎಂದು ಕೂಗುತ್ತಾ ಯುದ್ಧಕ್ಕೆ ತೊಡಗಿದನು. ಸರ್ವಾಂತರ್ಯಾಮಿಯೂ ಸರ್ವಸಾಕ್ಷಿಯೂ ಆದ ಸರ್ವಶಕ್ತಳಾದ ಭುವನೇಶ್ವರಿ ದೇವಿಯು ಸಿಂಹಾಸನವನ್ನೇರಿ ಅಂತರಿಕ್ಷದಲ್ಲಿ ನಿಂತು ಸುದರ್ಶನ ದಂಪತಿಗಳಿಗೆ ಸಂದರ್ಶನವಿತ್ತಳು.
ಮಗಳು, ಅಳಿಯ ಮನೋಹರಳಾದ ಭವಾನಿ ದೇವಿಯನ್ನು ನೋಡಿ ಭಕ್ತರನ್ನು ಕಾಪಾಡಲು ಬಂದಿರುವಳು ಎಂದು ಸುಬಾಹುವಿಗೆ ಹೇಳಿದರು. ಕಮನೀಯಳಾದ ಕನ್ಯಾಕುಮಾರಿಯಂತೆ ಕಂಗೊಳಿಸುತ್ತಿದ್ದ ದೇವಿಯು ದುರ್ಗಾವತಾರಿಯಾಗಿ ಶತ್ರುಜಿತ, ಯುಧಾಜಿತ ರಾಜರನ್ನು ಸಂಹರಿಸಿದಳು. ಭೂಮ್ಯಂತರಿಕ್ಷಗಳಲ್ಲಿ ಜಯಜಯ ಘೋಷವುಂಟಾಯಿತು. ಸುಲಭವಾಗಿ ಯುದ್ಧವು ಶೀಘ್ರದಲ್ಲಿ ಮುಗಿಯಲು ದೇವಿಯ ಅಪಾರ ಶಕ್ತಿಯನ್ನು ಕಂಡು ಆಶ್ಚರ್ಯಪಟ್ಟು ಸುಬಾಹುವು ದುರ್ಗಾಸ್ತುತಿಯನ್ನು ಮಾಡಿದನು. ನಮೋ ದೇವೈ ಜಗದ್ಧಾತ್ರೈ ಶಿವಾಯೈ ಸತತಂ ನಮಃ. ದುರ್ಗಾಯೈ ಭಗವತೈತೆ ಕಾಮದಾಯೈ ನಮೋ ನಮಃ. ನಮಃ ಶಿವಾಯೈ ಶಾಂತ್ಯತೆ ವಿದ್ಯಾಯೈ ಮೋಕ್ಷದೇ ನಮಃ. ವಿಶ್ವವ್ಯಾಪ್ತೆ ಜಗನ್ಮಾತರ್ಜಗದ್ಧಾತ್ರೈ ನಮಃ ಶಿವೆ. ಸುಬಾಹುವಿನ ಸ್ತುತಿಯಿಂದ ಸುಪ್ರೀತಳಾದ ದುರ್ಗಾದೇವಿಯು, ಸುಬಾಹು ಮಹಾರಾಜ, ನನ್ನಲ್ಲಿ ಅಚಲ ಭಕ್ತಿಯನ್ನು ಹೊಂದು. ನಿನ್ನ ಪಟ್ಟಣದಲ್ಲಿ ಯಾವಾಗಲೂ ಶಕ್ತಿರೂಪಳಾಗಿ ನೆಲೆಸಿರುವೆನು. ಕಾಶೀಪಟ್ಟಣದ ರಕ್ಷಣೆಯು ನನಗೆ ಸೇರಿದೆ. ಶತ್ರುಗಳನ್ನು ನಾಶ ಮಾಡಿ ಭಕ್ತರಿಗೆ ಸುಖ, ಸಂತೋಷ, ಮುಕ್ತಿಯನ್ನು ಕರುಣಿಸುವೆನು ಎಂದು ಹೇಳಿದಳು. ನಂತರ ಸುದರ್ಶನನು ಸಂತಸಭರಿತನಾಗಿ ದೇವಿ ಸ್ತೋತ್ರ ಮಾಡಿದನು. ಆಗ ದೇವಿಯು, ಸುದರ್ಶನ, ನೀನು ಅಯೋಧ್ಯೆಗೆ ಆನಂದವಾಗಿ ಹೋಗು. ನೀನು ಶಶಿಕಲೆಯು ನನ್ನನ್ನು ಏಕರೀತಿಯಲ್ಲಿ ಪೂಜಿಸಿರಿ. ಅಷ್ಟಮಿ, ನವಮಿ, ಚತುರ್ದಶಿ ದಿನಗಳಲ್ಲಿ ವಿಶೇಷ ಪೂಜೆ ಸಲ್ಲಿಸಿರಿ. ನನ್ನ ಮೂರ್ತಿಯನ್ನು ಪಟ್ಟಣದಲ್ಲಿ ಪ್ರತಿಷ್ಠಾಪಿಸಿ ಶರದೃತುವಿನಲ್ಲಿ ನವರಾತ್ರಿಗಳು ನವವಿಧ ಭಕ್ತಿಯಿಂದ ಉತ್ಸವ ನಡೆಸಿ. ಅಲ್ಲದೆ ಚೈತ್ರ, ಆಶ್ವಯುಜ, ಆಷಾಢ, ಮಾಘ ಮಾಸಗಳಲ್ಲೂ ವಿಶೇಷ ಉತ್ಸವವನ್ನು ನಡೆಸಿ ನನಗೆ ಸಂತೋಷವನ್ನುಂಟು ಮಾಡಿ ಎಂದು ಹೇಳಿ ಅದೃಶ್ಯಳಾದಳು. ಚಂಡಿಕಾದೇವಿಯ ಮಹಿಮೆಯನ್ನರಿಯದಿದ್ದ ಚಕ್ರವರ್ತಿಗಳೆಲ್ಲ ಈಗ ಸುದರ್ಶನನ ಭಾಗ್ಯವನ್ನು ಕೊಂಡಾಡಿದರು. ತಮಗೆ ಬೇಕಾದಷ್ಟು ಸಂಪತ್ತು ಸುಖವಿದ್ದರೂ ಭಗವತಿಯ ದರ್ಶನಾನಂದದ ಲಾಭವಾಗಿರಲಿಲ್ಲ. ದೇವಿಯ ಅನುಗ್ರಹದ ಮುಂದೆ ದೇಹಗಳ ಬಲ ತೃಣ ಸಮಾನ. ಮಾಯೆಯಿಂದ ಮೋಹಿತರಾಗಿದ್ದ ಅವರೆಲ್ಲ ಆತ್ಮಾನಂದವೇನೆಂಬುದನ್ನೇ ಅರಿತಿರಲಿಲ್ಲ. ಸುದರ್ಶನನ ಸಹವಾಸ, ಶಶಿಕಲೆಯ ಪಾತಿವ್ರತ್ಯ ಪ್ರಭಾವ, ಭುವನೇಶ್ವರಿಯ ಕರುಣೆಯು ಒಟ್ಟಾಗಿ ಎಲ್ಲರನ್ನೂ ಉದ್ಧರಿಸಿತು. ಸಂಸಾರ ಸಮುದ್ರವನ್ನು ದಾಟಲು ದೇವಿಯ ಧ್ಯಾನವು ಸುಲಭ ಸಾಧನವೆಂದು ಅರಿತು ಸುದರ್ಶನನು ತಮಗೆ ಮಾರ್ಗದರ್ಶನ ಮಾಡಬೇಕೆಂದು ಪ್ರಾರ್ಥಿಸಿದರು. ಸುದರ್ಶನನು ಸಮಸ್ತ ರಾಜರನ್ನುದ್ದೇಶಿಸಿ, ಓ ರಾಜರೇ, ದೇವಿಯ ದಿವ್ಯಚರಿತ್ರೆಯನ್ನು ವಿವರಿಸಲು ನನಗೆಲ್ಲಿಯ ಸಾಮರ್ಥ್ಯ? ದೇವಿಯು ದಯಾಸಮುದ್ರಳು, ಭಕ್ತ ಸಂರಕ್ಷಕಳು. ಸಮಯ ಸಂದರ್ಭಗಳಿಗೆ ತಕ್ಕಂತೆ ತಮೋಗುಣದಿಂದ ಕಾಲಿ ದುರ್ಗಾರೂಪಿಣಿಯಾಗಿ ರಾಕ್ಷಸಭಾವವನ್ನು ಕಳೆಯುವಳು.
ರಜೋಗುಣ ಪ್ರಧಾನವಾಗಿ ಮಹಾಸರಸ್ವತಿಯಾಗಿ ಮೇಧಾ ಸ್ಮೃತಿ ಶಕ್ತಿಯನ್ನುಂಟು ಮಾಡುವಳು. ಸತ್ವಗುಣದಿಂದ ಶೋಭಾಯಮಾನಳಾಗಿ ದಯಾ, ಧರ್ಮ, ಮೋದ ಮುಂತಾದ ಮಂಗಳವನ್ನುಂಟು ಮಾಡುವ ಮಹಾಲಕ್ಷ್ಮಿಯಾಗಿ ರಕ್ಷಿಸುವಳು. ಆದರೆ ನಿರ್ಗುಣಳಾಗಿ ತ್ರಿಮೂರ್ತಿಗಳಿಗೆ ತಾಯಿಯಾಗಿರುವಳು. ಶ್ರೀಮಾತೆಗೆ ಮಾತ್ರ ಮತ್ತೊಂದು ಮಿಗಿಲಾದ ಕಾರಣವಿಲ್ಲ. ಆದುದರಿಂದ ಆದಿಶಕ್ತಿಯು ಅನಂತ ಮಹಿಮಳು, ಪರಮೋತ್ಕೃಷ್ಟಳು. ಅದೃಷ್ಟವಶಾತ್ ಅಶರೀರವಾಣಿಯಾಗಿ ದೊರೆತ ಕಾಮರಾಜ ಬೀಜಮಂತ್ರವು ಇಂದು ರಾಜನಾಗಿ ಶ್ರೀರಾಜರಾಜೇಶ್ವರಿಯನ್ನು ಪೂಜಿಸುವ ಪರಮ ಭಾಗ್ಯಶಾಲಿಯಾದೆನು ಎಂದು ವಿನಯದಿಂದ ವಿವರಿಸಿದನು. ಸರ್ವರಿಂದ ಶುಭಾಶೀರ್ವಾದಗಳನ್ನು ಹೊಂದಿ ಮಾತೆ ಮಡದಿಯೊಡನೆ ಅಯೋಧ್ಯೆಗೆ ನಡೆದನು. ಸಾಧು ಮಹಾತ್ಮರೆಲ್ಲರೂ ಮೊದಲಿನಿಂದ ಮಹಾತ್ಮ ಸುದರ್ಶನನಿಗೆ ಶುಭವಾಗಲಿ ಎಂದು ಶಾಂಕರಿಯನ್ನು ಪ್ರಾರ್ಥಿಸುತ್ತಿದ್ದುದು ಸಾರ್ಥಕವಾಯಿತು. ನಗರದ ಸಮಸ್ತ ನಾಗರಿಕರು ವೈಭವದ ಸ್ವಾಗತ ನೀಡಿದರು. ಸಕಲ ಮರ್ಯಾದೆಗಳಿಂದ ಅರಮನೆಯನ್ನು ಪ್ರವೇಶಿಸಿ ವಶಿಷ್ಠ ಮಹರ್ಷಿಗಳ ಅನುಗ್ರಹಕ್ಕೆ ಪಾತ್ರನಾದನು. ಆನಂತರ ಸುದರ್ಶನು ಅಂತಃಪುರವನ್ನು ಪ್ರವೇಶಿಸಿ ಚಿಕ್ಕಮ್ಮನ ಪಾದಗಳಿಗೆ ಪ್ರಣಾಮ ಮಾಡಿದನು. ಅಮ್ಮ, ಆತ್ಮಸಾಕ್ಷಿಯಾಗಿ ನಿಮ್ಮ ತಂದೆಯನ್ನು, ನನ್ನ ತಮ್ಮನನ್ನು ನಾನು ಕೊಲ್ಲಲಿಲ್ಲ. ಜಗನ್ಮಾತೆ ದುರ್ಗಾದೇವಿಯೇ ಸಂಹರಿಸಿದಳು. ದಯವಿಟ್ಟು ನನ್ನ ಮೇಲೆ ಕೋಪಿಸಿಕೊಳ್ಳಬೇಡಿ. ಧರ್ಮವಾಗಿ ನಿನ್ನ ಸೇವಕನಂತೆ ನಡೆದುಕೊಳ್ಳುವೆನು. ಸುಖ ಬಂದಾಗ ಹೆಮ್ಮೆ ಪಡದೆ ದುಃಖ ಬಂದಾಗ ಸಮಾಧಾನದಿಂದಿರಬೇಕು. ಇವೆಲ್ಲವೂ ದೈವಾಧೀನವು. ಅಂತಃಕರಣವನ್ನು ಕುಗ್ಗಿಸಿಕೊಳ್ಳದೆ ಸತ್ಕರ್ಮಾಚರಣೆಯಿಂದ ಶುದ್ಧಚಿತ್ತನಾಗಿ ಮೋಕ್ಷಕ್ಕಾಗಿ ಹಂಬಲಿಸಬೇಕು. ಅರಿವಿಲ್ಲದೆ ಅಪರಾಧವನ್ನೆಸಗಿದರೆ ಕ್ಷಮಿಸು ತಾಯಿ ಎನ್ನಲು ಲೀಲಾವತಿಯು ಹೃದಯ ತುಂಬಿ ಪಶ್ಚಾತ್ತಾಪಪಟ್ಟು ಕಣ್ಣೀರು ಹರಿಯುತ್ತಿರಲು, ಮಗು ಸುದರ್ಶನ, ಸಾಧು ಸ್ವಭಾವದ ನೀನು ಎಂದೂ ದ್ರೋಹ ಬಗೆದವನಲ್ಲ. ನಾನೇ ತಂದೆಯ ಮಾತನ್ನು ಕೇಳಿ ನಿಮಗೆ ಕೇಡು ಬಗೆದೆನು. ಪರಿಣಾಮ ಎಂದೆಂದೂ ಪುತ್ರನಿಲ್ಲದೆ ಪರಿತಾಪ ಪಡುವಂತಾಯಿತು ಎಂದುಕೊಂಡೆನು. ಜಗನ್ಮಾತೆಯ ವರಪ್ರಸಾದದಿಂದ ಜಯಶೀಲನಾಗಿರುವಂತೆ ಧರ್ಮಾತ್ಮನೂ ಆಗಿರುವ ಸುದರ್ಶನನು ಸತ್ಯವಾಗಿ ನನ್ನ ಮಗನು. ದುರಾತ್ಮನಿಗೆ ತಾಯಿಯೆನ್ನಿಸಿಕೊಂಡು ಬಾಳುವುದಕ್ಕಿಂತ ಧರ್ಮಾತ್ಮನ ಮಲತಾಯಿಯಾಗಿರುವುದೇ ಮೇಲು. ದೇವಿಯ ಕೃಪೆಯಿಂದ ನನ್ನ ಪಾಪಗಳು ತೊಲಗುವಂತೆ ಮಾಡು ಎಂದಳು. ಸುದರ್ಶನನು ಮಂತ್ರಿಗಳನ್ನು ಶಿಲ್ಪಿಗಳನ್ನು ಬರಮಾಡಿಕೊಂಡು ಶುಭ ದಿವಸ ಶುಭ ಮುಹೂರ್ತದಲ್ಲಿ ದೇವಿಗೆ ದೇವಾಲಯ ನಿರ್ಮಾಣ ಕಾರ್ಯವನ್ನು ಆರಂಭಿಸಿದನು. ಅದು ಮುಗಿಯುವುದರೊಳಗೆ ಬಂಗಾರದ ಸಿಂಹಾಸನವನ್ನು ಮಾಡಿಸಿದನು. ಭಗವತಿಗೆ ಬೇಕಾದ ಆಭರಣಗಳನ್ನು ಶಾಸ್ತ್ರೋಕ್ತವಾಗಿ ಸಿದ್ಧಪಡಿಸಿದನು. ವೇದೋಕ್ತ ವಿಧಾನದಿಂದ ಹವನ, ಹೋಮ, ಮೂರ್ತಿ ಪ್ರತಿಷ್ಠೆ, ಬಲಿದಾನ, ದಾನ, ದಕ್ಷಿಣೆ, ಉಪಚಾರ ಪೂಜೆಗಳನ್ನು ಸಾಂಗವಾಗಿ ನಡೆಸಿದನು. ಅಷ್ಟು ಮಾತ್ರವಲ್ಲ, ಎಲ್ಲ ನಾಗರಿಕರು ದೇವಿಯ ನಿತ್ಯೋತ್ಸವಗಳಲ್ಲಿ ಪಾಲುಗೊಳ್ಳುವಂತೆ ಕಟ್ಟು ಮಾಡಿದನು. ಪರಾಶಕ್ತಿಯ ಪೂಜೆ, ಜಪ, ಪಾರಾಯಣ, ಸಂಕೀರ್ತನ ಸಮಾರಂಭಗಳು ನೆರೆಹೊರೆಯ ನಾಗರಿಕರನ್ನು, ರಾಜ ಮಹಾರಾಜರನ್ನು ಆಕರ್ಷಿಸುವುದಲ್ಲದೆ ಕೋಸಲವು ಒಂದು ದಿವ್ಯಕ್ಷೇತ್ರವಾಯಿತು. ಅಳಿಯನಿಂದ ಆದ ದೇವಿ ದರ್ಶನವು ಕಾಶಿರಾಜನಿಗೆ ಶ್ರದ್ಧಾ ನಂಬಿಕೆಗಳನ್ನು ಹೆಚ್ಚಿಸಿದವು. ಸುಬಾಹುರಾಜನು ಭುವನೇಶ್ವರಿಯ ಅಪೇಕ್ಷೆಯಂತೆ ಕಾಶಿಯಲ್ಲಿ ದುರ್ಗಾದೇವಿಗೆ ಅರಮನೆಯನ್ನು ಕಟ್ಟಿಸಿ ಮಂಗಳಕರ ಮಾತೆಯನ್ನು ಭಕ್ತಿಯಿಂದ ಪ್ರತಿಷ್ಠೆ ಮಾಡಿದನು. ವಿಶ್ವನಾಥನ ದರ್ಶನದಂತೆಯೇ ದುರ್ಗಾಪರಮೇಶ್ವರಿಯ ಸಂದರ್ಶನ ಸದ್ಗತಿದಾಯಕವು ಎಂದು ಪ್ರಸಿದ್ಧವಾಯಿತು. ಅಂದಿನಿಂದ ಭಾರತೀಯರೆಲ್ಲರಿಗೂ ಭವಾನಿ ದೇವಿಯು ಪರಮಪೂಜ್ಯಳು, ಸರ್ವ ಸಂರಕ್ಷಕಳು ಎಂಬ ದಿವ್ಯ ಭಾವನೆಯು ಬೆಳೆಯಿತು. ಪ್ರತಿ ವರ್ಷದ ನವರಾತ್ರಿ ಉತ್ಸವ ಪೂಜೆ, ಜಪ, ಹೋಮ, ಯಾಗ, ಪಾರಾಯಣದಿಂದ ಕೂಡಿ ಅಸಂಖ್ಯಾತ ಜನರು ಶ್ರೀಮಾತೆಯ ಸೇವೆಯಲ್ಲಿ ಪಾಲ್ಗೊಳ್ಳುವಂತಾಯಿತು. ಬಂಧುಗಳೇ, ನವರಾತ್ರಿಯ ದೇವಿ ಪೂಜಾ ಕ್ರಮವನ್ನು ಮುಂದಿನ ಭಾಗದಲ್ಲಿ ಹೇಳಲಿದ್ದೇನೆ. ಅಲ್ಲಿಯ ತನಕ ನಮ್ಮ ಚಾನಲನ್ನು ನೋಡ್ತಾ ಇರಿ. ಎಲ್ಲ ವಿಡಿಯೋಗಳನ್ನು ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.